ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಗುರುಪ್ರಸಾದ್, ಚೈನಾದಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ರಿಸರ್ಚ್ ಸ್ಟೂಡೆಂಟ್ ಆಗಿದ್ದೀನಿ. ಚೈನಾನ ತೋರಿಸ್ಕೊಡೋ ಪ್ರಯತ್ನ ಮಾಡ್ತೀನಿ ಮತ್ತು ಬೇರೆ ಬೇರೆ ದೇಶಗಳನ್ನ ತೋರಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಹಾಗೆ ನಾನು ಚೈನಾದಲ್ಲಿದ್ರೂ ನಾನು ಪುಸ್ತಕಗಳನ್ನು ಓದೋ ಹವ್ಯಾಸ ನಾನು ಮೊದಲಿಂದನೂ ಇತ್ತು, ಈಗಲೂ ಇಟ್ಕೊಂಡಿದ್ದೀನಿ. ಈಗ ನನ್ನ ಹತ್ರ ಕೆಲವಷ್ಟು ಪುಸ್ತಕಗಳಿದೆ. ನಾನು ನಿಮಗೆ ಇವತ್ತು ಪುಸ್ತಕಗಳನ್ನು ತೋರಿಸ್ಕೊಡ್ತೀನಿ. ನನ್ನ ಹತ್ರ ಯಾವ್ಯಾವ ಪುಸ್ತಕಗಳಿದೆ ಮತ್ತು ಏನಕ್ಕೆ ಪುಸ್ತಕಗಳನ್ನು ಓದಬೇಕು, ನಾನು ಇಲ್ಲಿದ್ರೂ ಪುಸ್ತಕ ಓದೋ ಹವ್ಯಾಸನ ಏನಕ್ಕೆ ಬಿಟ್ಟಿಲ್ಲ ಅಂತ ನಾನು ನಿಮ್ಮೊಟ್ಟಿಗೆ ಮಾತಾಡ್ತೀನಿ. ನನ್ನ ಹತ್ರ ಈಗ ಸುಮಾರಷ್ಟು ಪುಸ್ತಕಗಳಿದ್ದಾವೆ. ಇದನ್ನು ನನಗೆ ಇಷ್ಟವಾದದ್ದು ಸುಮಾರಿತ್ತು, ಬಟ್ ಇಲ್ಲಿಗೆ ತರಕ್ಕಾಗಿದ್ದು ಇಷ್ಟೇ. ನಾನು ಈ ಪುಸ್ತಕದ ಬಗ್ಗೆ ಮಾತಾಡಿದ್ದೀನಿ ಆಗಲೇ. ಇದು ಏಗ್ದಾಗೆಲ್ಲ ಐತೆ ಅಂತ ನನ್ನ ಭಾಳ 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 ಫೇವ್ರೆಟ್ ಪುಸ್ತಕ ಇದು. ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಬರೆದಿದ್ದು. ಅವರ ಮುಕುಂದೂರು ಸ್ವಾಮಿಗಳಂತ ಅವ್ರು ಮೀಟ್ ಮಾಡ್ತಾರೆ, ಅವ್ರ ಕುರಿತಾಗಿ ಬರೆದಿದ್ದು. ಇದನ್ನ ಎಲ್ಲರೂ ಓದಲೇಬೇಕು. ಮತ್ತೆ ಕೆಲವಷ್ಟು ಇಂಗ್ಲಿಷ್ ಪುಸ್ತಕಗಳು ಕೂಡ ನನ್ನ ಹತ್ರ ಇದ್ದಾವೆ. ಅದರಲ್ಲಿ ಇಂಗ್ಲಿಷ್ ಪುಸ್ತಕಗಳನ್ನು ಮಾತಾಡಿಕೊಂಡ್ರೆ ಸೇಪಿಯನ್ಸ್ ಅಂತ ಒಂದು ಬುಕ್ ಇದೆ, A brief history of humankind ಅಂತ. ಇದನ್ನ ಯುವಲ್ ನೋಹಾ ಹರಾರಿ ಅಂತ ಬರೆದಿದ್ದು. ಇದು ಪೂರ್ತಿ ಮನುಷ್ಯನ ಬ್ರೈನ್ ಫಾರ್ಮ್ ಆಗಿದ್ದು ಯಾವಾಗ, ಮನುಷ್ಯ ಯಾವಾಗ ಯಾವಾಗ ಎವಾಲ್ವ್ ಆದ ಎವಲ್ಯೂಷನ್ ಬಗ್ಗೆ ಮಾತಾಡುತ್ತೆ, ಮತ್ತೆ ಫ್ಯೂಚರ್ ಬಗ್ಗೆನೂ ಮಾತಾಡುತ್ತೆ. ಮನುಷ್ಯನ ಬ್ರೈನ್ ಯಾವಾಗ ಯಾವ್ಯಾವ ಥರ ಆಯಿತು ಅಂತ ಇದು ಹೇಳುತ್ತೆ. ಇಡೀ ಪೂರ್ತಿ ಇದಿದೆ. ಈ ಯೋಹನ ನೋಹಾ ಹರಾರಿ ಅನ್ನೋರು ತುಂಬ ತುಂಬ ಚೆನ್ನಾಗಿ ಬರೀತಾರೆ ಪುಸ್ತಕಗಳನ್ನು. ಇವ್ರದ್ದು ಫ್ಯೂಚರಿಸ್ಟಿಕ್ ಆಗಿ ಪುಸ್ತಕಗಳು ಬರೀತಾರೆ. ಹಾಗೆ ನನ್ನ ಹತ್ರ ಎರಡು ಫಿಕ್ಷನ್ ತೊಗೊಂಡಿದ್ದೀನಿ. ಒಂದು ಮಾಸ್ಟರ್ your emotions ಅಂತ, ಮತ್ತು ಸೈಕಾಲಜಿ ಆಫ್ ಮನಿ. ಈ ಪುಸ್ತಕ ಅಂತೂ ಎಲ್ಲರೂ ಓದಲೇಬೇಕು. ನಾವು ದುಡ್ಡನ್ನು ಅರ್ಥನೇ ಮಾಡ್ಕೊಂಡಿಲ್ಲ. ದುಡ್ಡನ್ನು ಅರ್ಥ ಮಾಡ್ಕೊಳ್ಳದೆ ನಮಗೆ ದುಡ್ಡನ್ನು ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ಬರೀ ನಾವು ದುಡ್ಡನ್ನು ಸಂಪಾದನೆ ಮಾಡ್ತಾ ಇದ್ದೀವಿ, ಖರ್ಚು ಮಾಡ್ತಾ ಇದ್ದೀವಿ. ದುಡ್ಡನ್ನು ಹೇಗೆ ಗಳಿಸಿದ್ದನ್ನು ಬೆಳೆಸಬೇಕು ಅನ್ನೋದನ್ನು ಈ ಪುಸ್ತಕ ಓದಿದ್ರೆ ತುಂಬ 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 ಉಪಯೋಗ ಆಗುತ್ತೆ. ಹಾಗೆ ಬೀಚಿ ನನ್ನ ಫೇವ್ರೆಟ್ ಲೇಖಕರು ಬೀಚಿ ಅಂತ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಇವರು ಮಾತನಾಡುವ ದೇವರುಗಳು ಅಂತ. ಸೊ ತುಂಬ ಹಾಸ್ಯಭರಿತವಾಗಿರುತ್ತೆ ಮತ್ತು ಬದುಕಿನ ಪಾಠಗಳಿರುತ್ತೆ. ನಾನು ನನ್ನ ಹತ್ರ ಇವ್ರದ್ದು ಆತ್ಮಕಥೆ ಕೂಡ ಇದೆ. ಇಲ್ಲಿದೆ, ಹ್ಞೂ ಇಲ್ಲಿದೆ ನನ್ನ ಬಯೋಗ್ರಫಿ ಅಂತ. ಕನ್ನಡದಲ್ಲಿ ಬಂದಿರೋ ಅತ್ಯುತ್ತಮ ಆತ್ಮಕಥೆಗಳಲ್ಲಿ ಈ ಪುಸ್ತಕ ಕೂಡ ಒಂದು. ಇದು ನನ್ನ ಬಯೋಗ್ರಫಿ ಅಂತ. ಇದನ್ನು ಕೂಡ ಎಲ್ಲರೂ ಓದಲೇಬೇಕು. ಆಮೇಲೆ ಆಲ್ ಟೈಮ್ ಫೇವ್ರೇಟ್ ದುರ್ಗಾ ಅಸ್ತಮಾನ, ತರಾಸು ಅವ್ರು ಬರೆದಿರೋ.
ವೀರ ಮದಕರಿ ನಾಯಕನ ಬಗ್ಗೆ ಬಂದಿರೋ ಕನ್ನಡದ ಅತ್ಯುತ್ತಮ ಪುಸ್ತಕಗಳಲ್ಲಿ ಮತ್ತು ಕನ್ನಡ ಕಾದಂಬರಿ ಲೋಕದಲ್ಲೇ one of the bestest book ever ಅಂತ ಹೇಳ್ಬೋದು ದುರ್ಗಾಸ್ತಮಾನ. ಇದನ್ನು ಎಲ್ಲರೂ ಓದಲೇಬೇಕು, ಅಷ್ಟು ಚೆನ್ನಾಗಿದೆ. ಕನ್ನಡಿಗರ ಪೌರುಷದ ಬಗ್ಗೆ, ಕನ್ನಡಿಗರ ಶೌರ್ಯದ ಬಗ್ಗೆ ಮಾತಾಡೋ ಪುಸ್ತಕ. ವೀರ ಮದಕರಿ ನಾಯಕ ಹೇಗೆ ತನ್ನ ರಾಜ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟ, ಚಿತ್ರದುರ್ಗ ಸಂಸ್ಥಾನವನ್ನ, ಅಲ್ಲಿನ ಯುದ್ಧದ ರಣಭೀಕರತೆ ಬಗ್ಗೆ ಇದು ಮಾತಾಡುತ್ತೆ. ತುಂಬ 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 ಚೆನ್ನಾಗಿದೆ, ಓದಲೇಬೇಕು. ನಾನು ಎರಡು ಸರಿ ಓದಿದ್ದೀನಿ. ಒಂದೊಂದು ಸರಿ ಓದಾಗಲೂ ಒಂದೊಂದು ಥರ ಅನುಭವ ಕೊಡುತ್ತೆ. ಇದನ್ನು ಓದಲೇಬೇಕು, ದುರ್ಗಾಸ್ತಮಾನ ಅಂತ. ಹಾಗೆ ಇತ್ತೀಚಿನ ಪುಸ್ತಕಗಳಲ್ಲಿ ಬರೀತಾ ಇರೋದು ಓದ್ತಾ ಇದ್ದೀನಿ ನಾನೀಗ. ಜಯರಾಮಾಚಾರ್ಯ ಅನ್ನೋರು ಬರೆದಿರೋದು ನನ್ನವನ ಬಯೋಗ್ರಫಿ ಅಂತ, ಅವ್ರ ಅಮ್ಮನ ಬಗ್ಗೆ ಬರೆದಿದ್ದಾರೆ. ನಾವು ದೊಡ್ಡ ದೊಡ್ಡವ್ರ ಬಯೋಗ್ರಫಿಗೂ ಓದ್ತೀವಿ, ಆದರೆ ನಮ್ಮ ಮನೇಲಿರೋ ನಮ್ಮ ಅಮ್ಮನ ಬಗ್ಗೆನೇ ನಾವು ತಿಳ್ಕೊಳ್ಳಲ್ಲ. ಇವರು ತಮ್ಮ ಅಮ್ಮನ ಬಗ್ಗೆ ತುಂಬ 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 ಆಪ್ಯಾಯಮಾನವಾಗಿ ಬರೆದಿದ್ದಾರೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಜಯರಾಮಾಚಾರ್ಯ ಅವ್ರದ್ದು. ಈಗ ತಾನೇ ಬರೆಯೋಕ್ಕೆ ಶುರು ಮಾಡಿದ್ದಾರೆ, ಸುಮಾರು ವರ್ಷದಿಂದ ಆಯಿತು. ಮುಂದೆ ಕೂಡ ಇನ್ನೂ ಒಳ್ಳೊಳ್ಳೆ ಪುಸ್ತಕ ಬರುತ್ತೆ ಅಂತ ಅನ್ಕೊಳ್ಳೋಣ ಇವ್ರದ್ದು. ಹಾಗೆ ಇದು ದೇವರು ಎದ್ದು ಹೋದ ದಿನ ದಿನ ಅಂತ ಇದು ನನ್ನ ಫ್ರೆಂಡೇ ಬರೆದಿರೋದು, ಟ್ರಾನ್ಸ್ಲೇಟ್ ಮಾಡಿರೋದು. ಎಲಿ ವೆಸೆಲ್ನ ಎರಡನೇ ಮಹಾಯುದ್ಧದ ಭೀಕರತೆಯನ್ನು ಮತ್ತು ಹಿಟ್ಲರ್ನ ಕ್ರೌರ್ಯದ ಬಗ್ಗೆ ಇರುವಂಥದ್ದು ಪುಸ್ತಕ ದೇವರು ಎದ್ದು ಹೋದ ದಿನ, ಇದು ಕೂಡ ಭಾಳ ಚೆನ್ನಾಗಿದೆ. ಮತ್ತು ಶಶಿ ತರೀಕೆರೆ ಅವರದ ಡುಮಿಂಗ, ಇದು ಒಂದು ಕಥಾ ಸಂಕಲನ, ಇದು ಚ ತುಂಬ ಚೆನ್ನಾಗಿದೆ. ಮತ್ತು ಕವಿತೆಗಳಿಗೆ ಬಂದರೆ ಕೆಲವಷ್ಟು ಕವಿತೆ ಪುಸ್ತಕಗಳು ನನ್ನ ಹತ್ರ ಇದೆ. ಆರಿಫ್ ರಾಜ, ಈಗಿನ ಕನ್ನಡ ಸಮಕಾಲೀನ ಕವಿಗಳಲ್ಲಿ ಆರಿಫ್ ರಾಜ ತುಂಬ ಮುಖ್ಯವಾದ ಹೆಸರು. ಇವ್ರದ್ದು ಎದೆ ಹಾಲಿನ ಪಾಳಿ ಅಂತ. ಮತ್ತು ನನ್ನ ಹತ್ರ ಒಂದು ಹಳೇ ಪುಸ್ತಕ ಇದೆ, ಮಾಂಸದಂಗಡಿಯ ನವಿಲು, ಎನ್ ಕೆ ಹನುಮಂತಯ್ಯ ಬರೆದಿರೋ ಅತ್ಯುತ್ತಮ ಕವಿ ಕವಿತೆಗಳು ಅನ್ಬೋದು. ಕಾಡುವ ಕವಿತೆಗಳು ತುಂಬ ದಾರುಣವಾಗಿದ್ದಾವೆ. ನಾನು ಮುಂದಿನ ಸರಿ ಓದ್ತೀನಿ ಸಪ್ರೇಟಾಗಿ ಕವಿತೆಗಳು, ನನಗೆ ಇಷ್ಟವಾದದ್ದು ಕವಿತೆಗಳನ್ನು ಓದ್ತೀನಿ. ಇದು ಕೂಡ ಅಷ್ಟೇ ತುಂಬ ಒಳ್ಳೆ ಕವನ ಸಂಕಲನ. ಹಾಗೆ ಇನ್ನೊಂದು ಕುಂ ವೀರಭದ್ರಪ್ಪ ಅವರದ್ದು ಎಂಟರ್ the dragon ಅಂತ ಕಥಾ ಸಂಕಲನ. ಇದು ತುಂಬ ಹಳೆಯ ಪುಸ್ತಕ, ಬಟ್ ಇದು ನನ್ನ ಊರಿನ ಕಥೆಗಳು ಬಂದಿರೋದು ನಾನು ಆವಾಗವಾಗ ಓದ್ತಾ ಇರ್ತೀನಿ, ನನ್ನ ಊರಿನ ನೆನಪು ಮಾಡಿಸ್ಕೊಳ್ಳೋಕ್ಕೋಸ್ಕರ. ಎಂಟರ್ the dragon ಅನ್ನೋ ಕಥಾ ಸಂಕಲನ. ಹೀಗೆ ಮತ್ತೆ ಇದೊಂದು ಪುಸ್ತಕ ನನ್ನೊಳಗೆ ನಿನ್ನ ನಡಿಗೆ, ಇದು ಪ್ಯಾಬ್ಲೋ ನೆರೂಡನ ಕವನ ಸಂಕಲನ. ಪ್ಯಾಬ್ಲೋ ನೆರೂಡನ ಬಗ್ಗೆ ನಾವೆಲ್ಲರೂ ಓದಲೇಬೇಕು, ಅಷ್ಟು ಇಂಟೆನ್ಸಿಫೈ ಆಗಿ ಕವಿತೆಗಳನ್ನು ಬರೀತಾರೆ ಇವರು. ಅದರಲ್ಲಿ ಜಾನ ತೇಜಸ್ವಿ ಅವರು ಟ್ರಾನ್ಸ್ಲೇಟ್ ಮಾಡಿರೋದು ತುಂಬ ಚೆನ್ನಾಗಿದೆ, ಓದಲೇಬೇಕಾದಂಥ ಪುಸ್ತಕ. ಜಸ್ಟ್ ನನಗೆ ಏನು ಹೇಳಕ್ ಹೊರಟಿದ್ದೀನಿ ಅಂತಂದರೆ, ನಾನು ಚೈನಾಲ್ಲೇ ಇದ್ಕೊಂಡು ಇಷ್ಟು ಕೆಲವಷ್ಟು ಪುಸ್ತಕಗಳಿದೆ, ಓದೋ ಹವ್ಯಾಸವನ್ನು ಸ್ವಲ್ಪನಾದರೂ ಇಟ್ಕೊಂಡಿದ್ದೀನಿ. ಮತ್ತು ಓದೋ ಹೀಗೆ ಈ ಥರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋ ಮುಖಾಂತರ ನನ್ನ ಓದೋ ಹವ್ಯಾಸವನ್ನು ಪ್ರಸ್ತುತವಾಗಿ ಇಟ್ಕೊಳ್ಳೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಿಮಗೆ ಈ ಪುಸ್ತಕದ ಬಗ್ಗೆ, ಯಾವ ಪುಸ್ತಕದ ಬಗ್ಗೆ ವಿವರವಾಗಿ ಬೇಕು ಅಂತ ನೀವು ಕೇಳಿ, ಅದ್ರ ಬಗ್ಗೆ ವಿವರವಾಗಿ ಮಾತಾಡ್ತೀನಿ. ಮತ್ತು ಯಾವ ಕಡೆಯಿಂದ ಓದೋಕ್ಕೆ ಶುರು ಮಾಡಬೇಕು, ಮೊದಲೇ ಹೊಸ ಓದುಗರು ಎಲ್ಲಿಂದ ಓದೋಕ್ಕೆ ಶುರು ಮಾಡಬೇಕು ಅಂತ ನಾನು ಹೇಳ್ತೀನಿ. ತೇಜಸ್ವಿ ಅವ್ರದ್ದು ಯಾವ ಪುಸ್ತಕದಿಂದ ಸ್ಟಾರ್ಟ್ ಮಾಡ್ಬೋದು, ಭೈರಪ್ಪಂದು ಯಾವ ಪುಸ್ತಕ ಓದ್ಬೋದು, ಕುವೆಂಪು ಅವ್ರದ್ದು ಯಾವ್ದು ಓದ್ಬೋದು ಅಂತ ಮಾಡ್ತೀನಿ. ಹಾಗೆ ಮತ್ತು ಚೈನಾ ದೇಶವನ್ನು ಪರಿಚಯ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ನನ್ನನ್ನು ಹೀಗೆ ಪ್ರೋತ್ಸಾಹಿಸಿ. ಹೊಸ ಯೂಟ್ಯೂಬ್ ಒಂದು ನಂದು ಹೊಸ ಮಾಧ್ಯಮ. ನಾನು ಮುಂಚೆ ರಂಗಭೂಮಿನಲ್ಲಿದ್ದೆ, ಪಾಠ ಮಾಡಿ ಅಭ್ಯಾಸ ಇದೆ. ಯೂಟ್ಯೂಬ್ ಹೊಸದು ಟ್ರೈ ಮಾಡ್ತಾ ಇದ್ದೀನಿ. ನಿಮಗೆ ನೋಡಿ, ನಿಮಗೆ ನೋಡೋರಿಗೆ ನನ್ನಿಂದ ಮೋಸ ಅಂತೂ ಆಗೋದಿಲ್ಲ, ನಿಮ್ಮ ಟೈಮ್ ಅಂತೂ ವ್ಯರ್ಥ ಮಾಡೋದಿಲ್ಲ. ನೀವು ಕೊಡುವ ಐದು ನಿಮಿಷ ಹತ್ತು ನಿಮಿಷನ ನಾನು ಎಫೆಕ್ಟಿವ್ ಆಗಿ ನಿಮ್ಗೆ ಏನಾದರೂ ಒಂದು ತಿಳಿಸ್ಕೊಡೋದ್ರ ಮುಖಾಂತರ ನಿಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಒಂದು ಸ್ವಲ್ಪ ನನ್ನಲ್ಲಿರೋ ಸ್ವಲ್ಪ ನಾಲೆಡ್ಜನ್ನು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬೆಂಬಲಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ನಮಸ್ಕಾರ.